ಆ ಅನುಸಂಧಾನ ಮಾಡ್ತಕ್ಕಂಥ ಅಗ್ನಿ ಶರ್ಮವನ್ನು ಎಚ್ಚರಿಕೆ ಮಾಡಿ, ಎದ್ದಳೋ, ನಾವು ಬಂದಿದ್ದೀವಿ, ನೀನೇನು ಎಷ್ಟು ವರ್ಷ ಆಯ್ತೋ ಅಂತ ಕೇಳ್ತಾರೆ. ನನಗೆ ಗೊತ್ತಿಲ್ಲ, ನಾನು ಇದೇ ಧ್ಯಾನದಲ್ಲಿ ನಾನು ಇದ್ದೀನಿ, ನೀವು ಹೇಳಿದಿರಿ ನಾನು ಧ್ಯಾನದಲ್ಲಿದ್ದೇನೆ, ನನ್ನ ಪಾಪ ಪಂಕಿಲವೆಲ್ಲ ನಾಶನವಾಗಿದೆ, ನಾನು ಶುಭ್ರವಾಗಿದ್ದೀನಿ, ನಾನು ಪರಿಶುದ್ಧವಾಗಿರ್ತಕ್ಕಂಥ ಅಂತಃಕರಣವನ್ನು ಹೊಂದಿದ್ದೇನೆ, ನನಗೆ ಯಾವುದೂ ನೆನಪು ಇಲ್ಲ ಇವಾಗ, ನಾನಾಯಿತು, ನನ್ನ ಮಂತ್ರ ಆಯಿತು, ನನ್ನ ಸಿದ್ಧಿ ಆಯಿತು. ಅದಕ್ಕೋಸ್ಕರನೇ ಅತ್ರಿ ಮಹರ್ಷಿ ಹೇಳ್ತಾನೆ, ನೀನು ಅಗ್ನಿಶರ್ಮ ಅಲ್ಲ, ನೀನು ವಾಲ್ಮೀಕಿ. ವಾಲ್ಮೀಕಿ ಪೂರ್ವದಲ್ಲಿ ವಾಲ್ಮೀಕಿ ಅಂದರೆ ಮತ್ತಿನ್ಯಾವುದೋ ಒಂದು ಕುಲಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬಣ್ಣ ಹಚ್ಚೋ ಅವಶ್ಯಕತೆ ಇಲ್ಲ. ಅಂಥ ಸಂಸ್ಕಾರವನ್ನು ಹೊಂದಿ ಧ್ಯಾನದಲ್ಲಿ ಮಗ್ನನಾಗಿರ್ತಕ್ಕಂಥ ಮಹಾನುಭಾವ ವಾಲ್ಮೀಕಿ. ಅವಾಗ ಅವನಿಗೆ ಅನುಗ್ರಹವನ್ನು ಮಾಡ್ತಾರೆ ಆ ಸಪ್ತ ಋಷಿಗಳು. ನೀನು ನೀನು ಮಾಡಿರ್ತಕ್ಕಂಥ ಧ್ಯಾನದ ಒಂದು ತಪಸ್ಸದಿಂದ ನೀನು ಅದ್ಭುತವಾಗಿರ್ತಕ್ಕಂಥ ಒಂದು ಕವಿತ್ವವನ್ನು ಮಾಡ್ತಕ್ಕಂಥ ಶಕ್ತಿ ನಿನಗೆ ಬರುತ್ತೆ. ನೀನು ತ್ರೇತಾಯುಗದಲ್ಲಿ ಇದೆಯಾ, ಈ ತ್ರೇತಾಯುಗ ಪುರುಷನಾಗಿರ್ತಕ್ಕಂಥ ಶ್ರೀರಾಮಚಂದ್ರನ ಬಗ್ಗೆ ನೀನು ಬರೀತಕ್ಕಂಥದ್ದು ಒಂದು ರಾಮಾಯಣವನ್ನು ಬರೀಬೇಕಾಗಿರ್ತಕ್ಕಂಥ ಒಂದು ಬಾಧ್ಯತೆ ಇದೆ, ಆ ಕೆಲಸ ಮಾಡು. ಅದಕ್ಕೋಸ್ಕರ ನೀನು ತಪಸಿ ಒಂದು ನದಿ, ತಪಸಿ ನದಿ, ಆ ತಮಸಿ ನದಿ ಅಂತ ಕಾಣಿಸುತ್ತೆ, ತಮಸಿ ನದಿ ಹತ್ತಿರಕ್ಕೆ ಹೋಗಿ ನೀನು ತಪಸ್ಸು ಮಾಡು, ಮತ್ತೆ ಆ ತಪಸ್ಸು ಫಲದಿಂದ ನೀನು ಉತ್ತಮವಾಗಿರ್ತಕ್ಕಂಥ ಗತಿಯನ್ನು ಸೇರ್ಕೊಳ್ತೀನಿ.